ಆಗಿಂದ ಒಂದು 5 ಕಿಲೋಮೀಟ್ರ್ ಬಂದೇನೋ ಅಷ್ಟೇ, 5 ಬಂದಿಲ್ಲ ಅನ್ಸುತ್ತೆ. ಈಗ already 332 kilometers from my home cover ಆಗಿರೋದು. ಸಖತ್ತಾಗಿದೆ ಮರದ ನೆರಳಲ್ಲಿ ಹೋಗೋಕ್ಕೆ ಸಖತ್ ಅನಿಸುತ್ತೆ. ಒಂದು ಬ್ಯಾಕ್ಗ್ರೌಂಡ್ ಸಖತ್ತಾಗಿರೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಕೊಂಡು ಹೋಗ್ತಾಯಿದ್ರೆ ಹೆಂಗಿರುತ್ತೆ ಇದು. 30 speed limit. ಓ, ಅಷ್ಟು ನಿಧಾನಕ್ಕೆ ಹೆಂಗೆ ಸರ್? ಯಾರೂ ಇಲ್ವಲ್ಲ, ಯಾರೂ ಇಲ್ಲ ಅಂದ್ಬಿಟ್ಟು ಫಾಸ್ಟಾಗಿ ಹೋಗ್ಬಿಡ್ತೀಯಾ? 30 ಅಂದಮೇಲೆ 30ಲಿ ಹೋಗ್ಬೇಕಷ್ಟೆ. ಹೊಸೂರು. ಒಳ್ಳೆ ಕರ್ವ್ಸ್ ಇದೆ ಗುರು. ಓ ಶಿಟ್, ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಔಟ್ ಗೈಸ್. ನೋಡಿ ನಿಮ್ಗೆಲ್ಲ ತೋರಿಸ್ತೈತೆ. ಏರ್ಟೆಲ್ಲು ಫುಲ್ಲು ಡಮಾರು. ಆಫ್ಲೈನ್ ಮ್ಯಾಪ್ ಡೌನ್ಲೋಡ್ ಮಾಡ್ಕೊಬೇಕಾಗಿತ್ತು, ಮಿಸ್ ಆಯಿತು ಗುರು. ಬನ್ನಿ ಬನ್ನಿ ನೋಡೋಣ, ಮುಂದಕ್ಕೆ ಹೋದರೆ ಸಿಗುತ್ತೆ ಅನಿಸುತ್ತೆ. ಫಾರೆಸ್ಟ್ ಏರಿಯಾನಾ ಇದು? Not sure ಏನಂತ ಇದು. ಏನೇನೇನಿದು ಏನಿದು ಫಾರೆಸ್ಟ್ ಏರಿಯಾನ ಇದು? ಅರಣ್ಯ ಫಾರೆಸ್ಟ್ ಏರಿಯಾ ಇದು. ಸಿಗ್ತಾ ಇಲ್ಲ ಇಲ್ಲಿ ನೆಟ್ವರ್ಕ್. ಪರವಾಗಿಲ್ವೇ, ಆವಾಗಿಂದ ಚಾರ್ಜ್ ಆಗ್ತಾಯಿದೆ ಮೊಬೈಲು. ಎಷ್ಟಾಗಿದೆ ಗೊತ್ತಿಲ್ಲ, ಇನ್ನೂ 7.9 ಕಿಲೋಮೀಟರ್ಸ್ ಇದೆ. ನಾನು ಜಾಸ್ತಿ ಬೆಂಡ್ ಮಾಡೋಕ್ಕೂ ಆಗಲ್ಲ. ಇದೇನೋ ಟೈರು ಬೇರೆ ಕಡಿಮೆ ಇದೆ life tyre. KSRTC okay depot, okay okay KSRTC.
ಸಿಗ್ತಾಯಿದೆ ಇವಾಗ ಲೈಟಿಗೆ 1 ಪಾಯಿಂಟ್ ಏನೋ ಸಿಕ್ತು ಅನಿಸುತ್ತೆ. ಮತ್ತೆ back to normal. Charge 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 ಆಗ್ತಾಯಿದೆ. ಅಯ್ಯೋ, ಯಾವುದು ರೋಡ್ ಇದು? ಈ ರೋಡ್ಗಳು ನನಗೆ ಸಿಗುತ್ತಾ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಓ ಓ ಓ ಒಂದಷ್ಟು ದೂರ ಟವರ್ ಸಿಕ್ಕಿಲ್ಲ ಅಂದ್ಕೊಳ್ಳಿ. ಇವಾಗ ಒಂದು ಪಾಯಿಂಟ್ ಇಲ್ಲ ಗುರು, ಇನ್ನೂ ಜಾಸ್ತಿನೇ ಸಿಗ್ತೈತೆ. ಓ, ಎರಡು ಸಿಗ್ತೈತೆ. ಏರ್ಟೆಲ್ ಜಿಯೋ ಇವಾಗ ಸಿಗ್ತೈತೆ. Congratulation congratulation congratulation. ಅನುರಾಗದಲ್ಲಿ ಅಯ್ಯೋ ಯಾಕ್ರೋ ಜಾಸ್ತಿ ಆಡಾಡ್ಬಿಡ್ತಾ? ಒಂದು ನಿಮಿಷ, ನಮ್ಮ ಮನೇಲಿ ನಾನು ನೋಡ್ತಾ ಇದ್ರೆ ಇದು ಪಕ್ಕ ಹೋಗಿದ್ದಾರೆ. ಅನಂಗ ಆಡ್ತಿದ್ಯಾ ನೀನು ಅಲ್ಲಿ ಗಾಡೀಲಿ? ಓ ಓ ಓ ಅಯ್ಯೋ, ಯಾವುದೋ ಒಂದು ಅಂಶ ಇದ್ರೊಳಗೆ ಪಾಟೊಳಗೆ ಇಳಿಸ್ಬಿಟ್ಟೆ. ಶೋಕೆ ಶೋಕೆ ಏನಿದು? ಇದು ತುಂಬ ತುಂಬ ವೈಬ್ರೇಷನ್ ಆಗ್ತಾಯಿದೆ. ಯಾವಾಗಲೇ ಕುಂತಿದ್ದೆ ಅಲ್ವಾ ಗುರು, ಏನಾಯ್ತು ನಿನಗೆ ಮತ್ತೆ? ಇದು ಬಂದು ಒಂದು ನಿಮಿಷ, ಇಲ್ಲಿ ಫಾಗು ಇದಾಗ್ಬಿಡುತ್ತೆ. ಇದು ಬಂದು ಇನ್ನೆಲ್ಲಿ ಸಿಗಿಸ್ಬೋದು ಅಂತ ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಹ್ಞೂ, ಐಡಿಯಾನೇ ಸಿಗ್ತಾಯಿಲ್ಲ ನನಗೆ. ಇದು ಹಿಂಗೆ ಸುತ್ತಾಕ್ಬಿಟ್ಟು ಹಾಕ್ಬಿಟ್ಟು ಹಾಕಿದ್ರೆ ಇಲ್ಲ, ಕಳ್ಕೊಳ್ಳುತ್ತೆ, ಕಂಪಲ್ಸರಿ ಕಳ್ಕೊಳ್ಳುತ್ತಿದ್ದು ಗೊತ್ತಾಗ್ತಾ ಇದೆ. ಆದರೂ ಸಾಹಸಗಳು ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಗೈಸ್, ಎಷ್ಟು ಅಂತ ಸರಿ ಮಾಡೋಣ. ಸರಿ ಮಾಡಿ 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 ಸಾಕಾಯ್ತು. ಚೆನ್ನಾಕೊಪ್ಪ, ಬೆಂಗಳೂರು ಹೊನ್ನಾವರ ಹೈವೇ. ಬೆಂಗಳೂರು ಹೊನ್ನಾವರ ಹೈವೇನೇ ಇದು? ಮತ್ತೆ ಬರ್ತಾ ಇಲ್ಲ ಗೈಸ್. ಪಾಪ ಚಾರ್ಜ್ ಹಾಕ್ಬಪ್ಪ, ಚಾರ್ಜ್ ಹಾಕಪ್ಪ ಶಿವ, ಹಾಕ್ಬಿಡು ಚಾರ್ಜ್. ಏ ಕಳ್ಕೊಂತೈತೆ. ಆವಾಗಲೇ ಒಂದು ಸ್ವಲ್ಪ ಹೊತ್ತು ಕರೆಕ್ಟಾಗಿ ಆಯಿತು ತಾನೇ, ಹಾಕ್ಬೇಕು ನೋಡಿ. ಮತ್ತೆ ಕಳ್ಕೊಂಡು ಏನೋ ಗೊತ್ತಾಗ್ತಲ್ಲ ನನಗೆ. ಅಯ್ಯೋ ಒಂದು ಚಾರ್ಜಿಂಗ್ನ ಕತೆ. ಏನು ಹೇಳಿ, ಇದು ಹೋಗ್ಬಿಡುತ್ತೆ ಫೋನು. ನಾನು ಹಿಂಗೆ ತೆಗ್ದು ತೆಗ್ದು ಹಾಕ್ತಾಯಿದ್ರೆ.
ಓ 12:30 ಗುರು ಆಗಲೇ. ಅಯ್ಯಯ್ಯಯ್ಯಯ್ಯಯ್ಯೋ ಅಯ್ಯೋ, ಏನಿದು ಇಷ್ಟೊಂದು ಪ್ರಾಬ್ಲಮ್ ಕೊಡ್ತಾಯ್ತಲ್ಲ. ಬಿಡು, ಆಗಲ್ಲ ಕಣ, ಆಗ ಕೆಲಸ ಮಾಡೋಣ, ಆಗದಿರೋದನ್ನೆಲ್ಲ ಬಿಟ್ಬಿಡೋಣ. ಬಂದಷ್ಟು ಬಾ ಗುರು. ಬನ್ನಿ ಒಂದು ಸ್ವಲ್ಪ ಹೊಡಿಯೋಣ, ಚಾರ್ಜ್ ಆಗಂಗೆ ಕಾಣಲ್ಲ ನನಗೆ.